Hi, welcome to my channel. ಇವತ್ತು ನಾನು ಸಿರ್ಸಿಗೆ ಹೋಗ್ತಾ ಇದ್ದೀನಿ ಡಿಸ್ಕೌಂಟಿಗೆ. ಏನೇನೆಲ್ಲ ತಂದಿದ್ದೀನಿ ಅಂತಲೂ ನಿಮಗೆ ಲಾಸ್ಟ್ ತೋರಿಸ್ತೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾವು ಫಸ್ಟು ಸಾಗರ್ ಶೋರೂಮಿಗೆ ಬಂದ್ವಿ. ತುಂಬ ಚೆನ್ನಾಗಿತ್ತು ನೋಡಿ, ಸಾರೀಸ್ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ ತುಂಬ ಸಾಫ್ಟಾಗಿರುವಂಥದ್ದು. ಒಂದೂರ ನಲವತ್ತೈದು ರೂಪಾಯಿ, ಇನ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ. ತುಂಬ ಸಾಫ್ಟ್ ಇದೆ. ಆಫೀಸಿಗೆ ಹೋಗೋರಿಗೆಲ್ಲ ತುಂಬ ಚೆನ್ನಾಗಾಗತ್ತೆ ನೋಡಿ. ಈ ಥರ ಡಿಸೈನ್ಸ್ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು ನೋಡಿ. ಸ್ಯಾರೀಸ್ ಎಲ್ಲ ತುಂಬ ಕಡಿಮೆ ರೇಟಲ್ಲೇ ಇತ್ತು ನೋಡಿ. ಇದು ಕಾಟನ್ ಮಿಕ್ಸ್ಡ್ ಸ್ಯಾರಿ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ತುಂಬ ಸಾಫ್ಟಾಗಿರುವಂಥ ಸೀರೆ ನೋಡಿ. ಈ ಸೀರೆ ಚೆನ್ನಾಗಿದೆ ನೋಡಿ. ತುಂಬ ವೆರೈಟಿ ವೆರೈಟಿ ಸ್ಯಾರೀಸ್ ಎಲ್ಲ ಇದ್ದಿತ್ತು ನೋಡಿ. ಇವೆಲ್ಲ ಇದೆಲ್ಲ ಸ್ವಲ್ಪ ರಫ್ ಸ್ಯಾರಿ ಆಗಿತ್ತು. ಬಾರ್ಡರ್ ಸ್ಯಾರಿ ತುಂಬ ಚೆನ್ನಾಗಿತ್ತು. ಇದು ಸಹಿತ ಕಾಟನ್ ಮಿಕ್ಸ್ಡ್ ಸ್ಯಾರಿ. ಒಂದಕ್ಕಿಂತ ಒಂದು ಚಂದ. ನಾನು ಫಸ್ಟ್ ಟೈಮ್ ಹೋಗಿದ್ದೀನಿ. ಒಬ್ಬ ಎಷ್ಟು ಖುಷಿ ಆಯಿತು ಅಂದರೆ ಬಟ್ಟೆದೇ ಒಳ್ಳೆ ಜಾತ್ರೆ, ಜನ ಕೂಡ ಹಾಗೆ ಇದ್ದರು ನೋಡಿ ಯಾವ ಥರ ಇದೆ ಅಂತ ನೋಡಿ. ಇದರಲ್ಲಿ ಇದು ಕಲರ್ ಚಂದ ಇತ್ತು, ತುಂಬ ಸಾಫ್ಟ್ ಆಗಿತ್ತು. ಹಾಗೆ ನಾವು dress ಗೆ ಬಂದ್ವಿ ಅದೇ ಸಾಗರ್ ಶೋರೂಮಲ್ಲಿ ನೋಡಿ. ಇದೆಲ್ಲ two hundred one fifty nighty ತುಂಬ ಚೆನ್ನಾಗಿತ್ತು. ಬಟ್ ಅದ್ರ ಬಗ್ಗೆ ನಾಲೆಜ್ ನನಗಿಲ್ಲ, ಬಟ್ ಕ್ಲಾತ್ ತುಂಬ ಚೆನ್ನಾಗಿತ್ತು ನೋಡಿ. ಇಲ್ಲಿ ಕುರ್ತಿ ಸೆಟ್ಗಳಿವೆಲ್ಲ ಸುಮಾರು ನಾಲ್ಕುನೂರು ಐದುನೂರು ರೂಪಾಯಿ ರೇಂಜಿಂದು ತುಂಬ ಚೆನ್ನಾಗೇ ಇತ್ತು. ಕಲೆಕ್ಷನ್ ಕೂಡ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾವು ಎರಡು ಡ್ರೆಸ್ಸನ್ನೇ ತಗೊ ಎರಡು dress ತೊಗೊಂಡ್ವಿ ಇಲ್ಲಿ. ನನ್ನ ಫ್ರೆಂಡ್ಸ್ ಎರಡು dress ತೊಗೊಂಡ್ರು, ನಾನು ತೊಗೊಂಡಿಲ್ಲ, ನನ್ನ ಸೈಜಿಗೆ ಇಲ್ಲಾಗಿತ್ತು ನೋಡಿ. ಈ ಥರ dress ತುಂಬ ಚೆನ್ನಾಗಿತ್ತು, ಸ್ವಲ್ಪ ಗ್ರ್ಯಾಂಡ್ ಲುಕ್ಕು ಕೊಡುವಂಥದ್ದು.
ಕ್ಲಾತ್ ವೈಸ್ ತುಂಬ ಚೆನ್ನಾಗೇ ಇತ್ತು. ಇದು ಫುಲ್ ಕಾಟನ್ನು, ಗ್ರ್ಯಾಂಡ್ ಲುಕ್ ಕೊಡುವಂಥದ್ದು. ನೋಡಿ, ಇದೇ ಥರದ್ದು ನನ್ನ ಫ್ರೆಂಡ್ಸ್ ತಗೊಂಡಿರೋದು, ಇದೇ ತಗೊಂಡಿದ್ದಾರೆ. ನೈನ್ ಹಂಡ್ರೆಡ್ ಏನೋ ಇದು, ನೈನ್ ಫಿಫ್ಟಿ ರುಪೀಸ್. ತುಂಬ ಚೆನ್ನಾಗಿತ್ತು. ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ಇತ್ತು. ಇದೆಲ್ಲ ಟಾಪ್ಸ್ ಆಗಿತ್ತು. ಇದು ಜಸ್ಟ್ ಟಾಪು. ನೋಡಿ, ಹೀಗೆ ಒನ್ ಬೈ ಒನ್ ಅಂಗಡಿಗೆ ನಾವು ಹೋಗ್ತಾ ಹೋದ್ವಿ. ನೋಡಿ, ಇಲ್ಲೂ ಕೂಡ ತುಂಬ ಸಖತ್ತಾಗೇ ಇತ್ತು ಅಂತಾನೆ ಹೇಳ್ಬೋದು. ನೋಡಿ, ಸಾರೀಸ್, ಲಂಗ, ಸಾಫ್ಟ್ ಸಿಲ್ಕ್ ಅಂತೂ ತುಂಬಾನೇ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ನೋಡಿ, ಇವೆಲ್ಲ ಕಾಟನ್ಸ್ಗಳು ತುಂಬ ರೀಸನೇಬಲ್ ಪ್ರೈಸಾಗೆಲ್ಲ ಇತ್ತು. ನೋಡಿ, ಇವೆಲ್ಲ ವರ್ಕ್, ಇದೆಲ್ಲ ತುಂಬ ಕಡಿಮೆಲಿ ಇತ್ತು. ನೋಡಿ, ಈ ಸ್ಯಾರೀಸ್ ತೌಸಂಡ್ ಸಿಕ್ಸ್ ಹಂಡ್ರೆಡ್, ತುಂಬ ಚೆನ್ನಾಗಿತ್ತು. ಟ್ರಾನ್ಸ್ಫರ್ ಟ್ರಾನ್ಸ್ಫರಬಲ್ ಸ್ಯಾರಿ ಅದು.
ಹ್ಮ್ ಚೆನ್ನಾಗ್ ಬರ್ತದೆ.
ನೋಡಿ, ಈ ಥರದ್ದಂತೂ ತುಂಬ ಚೆನ್ನಾಗಿತ್ತು. ತುಂಬ ಸಾಫ್ಟ್, ಒಂದು ಕರ್ಚಿಪ್ ಥರ ಮಡ್ಚಬೋದಿತ್ತು ಈ ಥರ ಸ್ಯಾರಿನ. ಕಲ್ ಕಲರ್ ನಮಗೆ ಬೇಕಾಗಿರೋ ಕಲರಲ್ಲೆಲ್ಲ ಇತ್ತು. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾವು ನೆಕ್ಸ್ಟ್ ಇದಕ್ಕೆ ಬಂದ್ವಿ. ಇಲ್ಲೂ ಅಷ್ಟೇ ಎಲ್ಲದು ಚೆನ್ನಾಗಿತ್ತು. ಎಲ್ಲ ಶಾಪಲ್ಲೂ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಕೆನರಾ ಟೆಕ್ಸ್ಟೈಲ್ ಅಂತೂ ಸಖತ್ತಾಗಿತ್ತು. ನಾವಲ್ಲಿ ಎರಡು ಸಾರಿ ತೊಗೊಂಡ್ವಿ. ಸೊ ಅದನ್ನು ಮುಂದೆ ನೆಕ್ಸ್ಟ್ ವೀಡಿಯೋ ಇದೆ, ತೋರಿಸ್ತೀನಿ. ನೀವು ಯಾರೂ ಸ್ಕಿಪ್ ಮಾಡದೆ ನೋಡಿ. ನೀವು ತೊಗೊಂಡಿಲ್ಲ ಅಂದರೂ ಅಡ್ಡಿ ಪರವಾಗಿಲ್ಲ. ಸೊ ಒಂದ್ಸಲ ವಿಸಿಟ್ ಕೊಡಿ, ತುಂಬ ಚೆನ್ನಾಗಿದೆ.
ರೇಟ್ ಎಲ್ಲ ತೋರಿಸ್ತಾ ಇರು.
ನೋಡಿ, ಫೈವ್ ಫಿಫ್ಟಿ ನಮ್ಗೆ ಯಾವ ರೇಂಜಿಂದ ಬೇಕೋ ಆ ರೇಂಜಿಂದ ಸಿಗತ್ತೆ. ನಾವು ತುಂಬ ಹೆವಿ ಆಯಿತು ಆ ಥರ ಅಂತ ಒಂದು ಫೀಲ್ ಮಾಡ್ಕೊಳ್ಳೋದೇ ಬೇಡ. ಎಲ್ಲ ರೇಂಜಿಂದು ಇದೆ.
ಅಡ್ಡಿಲ್ಲ ಅಂದ್ರೆ ಈಗಿಂದ ಈಗಲೇ ಫುಲ್ ಸ್ಯಾರಿ ಫೈನಲ್ ಮಾಡಿಕೊಡು. ಫುಲ್ ಸ್ಯಾರಿ
ನೆಕ್ಸ್ಟು ಗಂಧರ್ವ ಶಾಪಿಗೆ ಹೋದ್ವಿ ನಾವು. ಇಲ್ಲಿ ನಾರ್ಮಲ್ ಡೈಲಿ ವೇರ್ ಪ್ಯಾಂಟ್ ಎಲ್ಲ ತುಂಬ ಚೆನ್ನಾಗಿದೆ. ಒನ್ ಫಿಫ್ಟಿ ರುಪೀಸಿಗೆ ತುಂಬ ಚೆನ್ನಾಗಿತ್ತು. ಕ್ಲಾತ್ ವೈಸ್ದು ತುಂಬ ಚೆನ್ನಾಗಿದೆ. ನೋಡಿ, ತುಂಬ ಚೆನ್ನಾಗಿತ್ತು. ನಾನು ಒಂದು ತೊಗೊಂಡಿದ್ದೀನಿ.
Sarees ಅಷ್ಟೇ ತುಂಬ ಚೆನ್ನಾಗಿ ರೀಸನೇಬಲ್ price ಎಲ್ಲ. ನೋಡಿ, ಬೆಡ್ಶೀಟ್ ಕೂಡ ಇತ್ತು ಸೇಲಲ್ಲಿ. ಹಂಡ್ರೆಡ್ ರುಪೀಸಿಗೆ ಒಂದು, ಟೂ ತೊಗೊಂಡ್ರೆ ಒನ್ ಏಯ್ಟಿ ರುಪೀಸಿಗೆ ಕೊಡ್ತಿದ್ರು. ನಾನು ಜಸ್ಟ್ ನೋಡಿದೆ, ತೊಗೊಂಡಿಲ್ಲ. ಇದೆಲ್ಲ ಸಾಫ್ಟ್ sarees ನೋಡಿ, ಪ್ಯೂವರ್ ಕಾಟನ್ saaree ಅದು ತುಂಬ ಚೆನ್ನಾಗಿದೆ. ಸೆವೆನ್ ಹಂಡ್ರೆಡ್ ಸಮಥಿಂಗ್ ಏನೋ ಅಂತೆ. ತುಂಬ ಚೆನ್ನಾಗಿದೆ, ಕ್ಲಾತ್ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ನೋಡಿ, ಅದೇ ಪ್ಯಾಟರ್ನು, ಕಲರ್ ಚೇಂಜ್ ಇದೆ, ಫುಲ್ ಕಾಟನ್ saaree. ನೋಡಿ, ಇದು ಪ್ಯೂವರ್ ಕಾಟನ್ saaree. ಇದರಲ್ಲೇ ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿರೋದು ಇತ್ತು. ನೆಕ್ಸ್ಟು ಕೆನರಾ ಟೆಕ್ಸ್ಟೈಲಿಗೆ ಬಂದ್ವಿ. ಇಲ್ಲಂತೂ ತುಂಬ ಬಟ್ಟೆದ ಜಾತ್ರೆ ಅಂತಲೇ ಹೇಳ್ಬೋದು, ಸಖತ್ತಾಗಿತ್ತು. ಇಲ್ಲೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಒಂದೊಂದು saaree ಅಂದರೆ ತುಂಬ ಚೆನ್ನಾಗಿದೆ. ಬಟ್ ನಾವು ಹುಡುಗಿರಾಗಿರೋದ್ರಿಂದ ಸ್ಯಾರಿಗೆ ಅಷ್ಟು ಇದು ಮಾಡಿಲ್ಲ, dress ಮೇಲೆ ಅಷ್ಟು ಜಾಸ್ತಿ ನೋಡಿದ್ವಿ ಅಂತಲೇ ಹೇಳ್ಬೋದು. ಸೊ saaree ಅಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ ಈ ಥರದ್ದೆಲ್ಲ saaree, ಇದರಲ್ಲಿ ಕಲರ್ಸ್ ಕಾಂಬಿನೇಷನ್ಸ್ ತುಂಬ ಚೆನ್ನಾಗಿತ್ತು. ಇದೆಲ್ಲ ಒಂಥರ ಸಾಫ್ಟಲ್ಲೇ ಬರೋ ಅಂಥದ್ದು. ನಾನು ಯಾವ ಥರ ತೊಗೊಂಡಿದ್ದೀನಿ ಅಂತ ನಿಮಗೆ ಹೇಳ್ತೀನಿ, ಫುಲ್ ವಿಡಿಯೋನ ನೋಡಿ. ಇದು ನೋಡಿ ವೈಟ್ ಕಲರ್ saaree ಕಾಟನ್ನು ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿದೆ ನೋಡಿ ಈ ಥರದ್ದು. ಇದೆಲ್ಲ ಸ್ವಲ್ಪ ಸಾಫ್ಟಲ್ಲೇ ಬರೋವಂಥದ್ದು, ಯಾವುದು ಅಷ್ಟೊಂದು ರಫ್ ಯಾವುದೂ ಇಲ್ಲ ಆಗಿತ್ತು ನೋಡಿ. ಈ ಥರದ್ದು ಎಲ್ಲ ವೆರೈಟಿ ವೆರೈಟಿ ಸಾರೀಸ್ ಎಲ್ಲ ಇತ್ತು ನೋಡಿ. ಇಲ್ಲಿ ವೈಟ್ ತುಂಬ ಚೆನ್ನಾಗಿದೆ, ವೈ ಪ್ಲೇನು ಬಾರ್ಡ್ರ್ ಸಾರಿ, ಅದು ಸಿಕ್ಸ್ ಫಿಫ್ಟಿ ಏನೋ ಅಂತೆ, ತುಂಬ ಚೆನ್ನಾಗಿತ್ತು. ಇಲ್ಲಿ ಎಲ್ಲ ಕಲರ್ ಕಾಂಬಿನೇಷನ್ ಸಾರೀಸ್ ಎಲ್ಲ ತುಂಬಾ ಇತ್ತು. ಸೊ ನಾವು ಫಸ್ಟ್ ಟೈಮ್ ಹೋಗಿದ್ದೆ, ನಂಗೆ ತುಂಬ ಇಷ್ಟ ಆಯಿತು ನೋಡಿ. ಈ ಸಾರಿ ಅಂತೂ ತುಂಬ ಇಷ್ಟ ಆಗಿದೆ ನೋಡಿ. ಇದು ಸಿಕ್ಸ್ ಫಾರ್ಟಿನೋ ಫಿಫ್ಟಿನೋ ಏನೋ, ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ ಕೂಡ ಇದೆ. ಕೆನರಾ ಶಾಪು ತುಂಬ ಚೆನ್ನಾಗಿದೆ, ಹೋದರೆ ವಿಸಿಟ್ ಮಾಡಿ ಬನ್ನಿ. ಎಲ್ಲ ಮಿರಿ ಮಿರಿ ಮಿಂಚೋ ಸೀರೆ ಸಾರೀಸು. ಇಲ್ಲಿ ನಮ್ಮ ten thousand twelve thousand sarees ಎಲ್ಲ ತುಂಬ ಚೆನ್ನಾಗಿದೆ. ಬ್ರೈಡಲ್ ಸಾರೀಸ್ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ಕಾಂಬಿನೇಷನ್ಸ್ ಎಲ್ಲ ತುಂಬ ಇದೆ ನೋಡಿ. ಇದೇನು ಫೈವ್ ತೌಸಂಡ್ ಅಂತೆ, ಚೆನ್ನಾಗಿದೆ ನೋಡಿ.
ಇದೆಲ್ಲ ಕುರ್ತೀಸ್ ಆಗಿತ್ತು, ತುಂಬ ಚೆನ್ನಾಗಿತ್ತು ನೋಡಿ, ತುಂಬ ಚೆನ್ನಾಗಿದೆ. ಒಂದೊಂದು dress ಎಲ್ಲ ಕಾಟನ್ನು, ಓಕೆ ಪರವಾಗಿಲ್ಲ. ಆ ರೇಟಿಗೆ ಮಟೀರಿಯಲ್ ಕೂಡ ಓಕೆ ಓಕೆ ಇತ್ತು. ಟೋಟಲಿ ಓಕೆ ಅಂತಲೇ ಹೇಳ್ಬೋದು. ಅಂದರೆ ರೇಟಿಗೆ ತಕ್ಕಂತೆ ಬಟ್ಟೆ ಹೇಳ್ತಾರಲ್ಲ, ಆ ಥರ ಇತ್ತು ಈ ಕುರ್ತೀಸ್ ಎಲ್ಲ. ಅಂದರೆ ಓಕೆ. ನೋಡಿ, ಇಲ್ಲಿ ಜೀನ್ಸ್ ಮೇಲೆ ಹಾಕೋ ಶರ್ಟ್ ಟಾಪ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಓನ್ಲಿ ಟೂ ಹಂಡ್ರೆಡ್ ರುಪೀಸ್ ಆಗಿತ್ತು. ಕ್ಲಾತ್ ವೈಸ್ ಓಕೆ ಆಗಿತ್ತು. ಅಂದರೆ ಔಟ್ಸೈಡ್ ಹೋದರೆ ಇನ್ನೂ ಜಾಸ್ತಿ ಇದೆ ಈ ಟಾಪ್ಸಿಗೆಲ್ಲ, ಅದಕ್ಕೋಸ್ಕರ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅಂದರೆ ತುಂಬ ಒಳಗೆ ಒಳಗೆ ಒಂದು ರಾಶಿ ಹಾಕ್ಕೊಂಡಿರೋದಕ್ಕಾಗಿ ಅಡಿಗಿರೋದೆಲ್ಲ ಯಾವುದನ್ನು ತೋರಿಸ್ಲಿಕ್ಕೆ ತೋರಿಸ್ಲಿಕ್ಕಾಗಲಿಲ್ಲ. ಸೊ ಚೆನ್ನಾಗಿತ್ತು ನೋಡಿ. ಇಲ್ಲಿ ಫಸ್ಟ್ ಒಂದು ಎಂಟ್ರೆನ್ಸ್ ಒಂದು ಶಾಪ್ ಇದೆ, ನಾ ಆಮೇಲೆ ಅಲ್ಲಿಗೆ ಬಂದೆ. ಸೊ ಇದೆಲ್ಲ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಸಾರಿನ ಸಿಕ್ಸ್ ಹಂಡ್ರೆಡ್ ರುಪೀಸಿಗೆ ಕೊಡ್ತಾಯಿದ್ರು. ಕಲರ್ ಏನು ಕಲರ್ ಅಂತೂ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು dress ವಿಷಯಕ್ಕೆ ಬಂದರೆ ವಾವ್ ಅನ್ನೋ ಥರನೇ ಇತ್ತು. ತುಂಬ ತುಂಬ ಚೆನ್ನಾಗಿತ್ತು. ಈ ಶಾಪ್ ಹೆಸರು ನನಗೆ ಮರ್ತೋಗಿದೆ. ಫಸ್ಟೇ ಸಿಗುತ್ತೆ, ನಮ್ಮ ಲೆಫ್ಟ್ ಸೈಡ್ ಏನೋ ಸಿಗುತ್ತೆ. ಸಾರಿ ಕಲೆಕ್ಷನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಇಲ್ಲೂ ಅಷ್ಟೇ ತುಂಬ ಚೀಪಲ್ಲೇ ಇತ್ತು ಅಂತಲೇ ಹೇಳ್ಬೋದು. ನೋಡಿ, ಈ ಸಾರಿ ಎಲ್ಲ ಎಷ್ಟು ಚೆನ್ನಾಗಿದೆ. ಇದು ಕಾಟನ್ ಮಿಕ್ಸ್ಡ್ ಸಾರಿ. ಇದು ಯಾವುದೋ ಹೊಸ ಮಾಡೆಲ್ ಸಾರಿ ಅಂತ ಅಂದರು. ಇದು ಅಷ್ಟೇ cotton mixed saree. So super ಅಂತಲೇ ಹೇಳ್ಬೋದು. ಜನ್ ಜಾತ್ರೆಯಲ್ಲಿ ಜನ ಹೆಂಗೆ ಬರ್ತಾರೋ ಹಾಗೆ ಶಾಪಿಗೆ ಜನಗಳು ಅಷ್ಟೇ ಹಾಗೆ ಬರ್ತಾ ಇದ್ದಿದ್ರು. ಓವರಾಲ್ ನಾನು ನಾನು ತುಂಬ ಎಂಜಾಯ್ ಮಾಡಿದೆ ಡಿಸ್ಕೌಂಟನ್ನು. ಸೊ ನೋಡಿ, ಒನ್ ಬೈ ಒನ್ ತೋರಿಸ್ತಾ ಹೋದ ಹೋಗಿದ್ದಾರೆ. ನೋಡಿ, ಇದೆಲ್ಲ ಚೆನ್ನಾಗಿದೆ. ಸ್ಟೋನ್ ಸ್ಟೋನ್ ಸ್ಯಾರೀಸ್ ಚೆನ್ನಾಗಿದೆ. ಕಲರ್ ಕಾಮ್ ಕಲರೆಲ್ಲ ತುಂಬಾ ಇತ್ತು.
ನಾನೀಗಷ್ಟೇ Sirsidiscount ಮುಗಿಸ್ಕೊಂಡು ಬಂದೆ. ಸೊ ಏನೇನು ತಂದಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಎರಡು saaree ತೊಗೊಂಡಿದ್ದೀನಿ, ಒಂದು ಪ್ಯಾಂಟನ್ನು ತೊಗೊಂಡಿದ್ದೀನಿ. ಸೊ ಯಾವ ಥರ ಇದೆ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಇದೊಂದು saaree ತುಂಬ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಸಖತ್ ಅಂದರೆ ಸಖತ್ತಾಗಿದೆ, ತುಂಬ ಇಷ್ಟಪಟ್ಟು ತೊಗೊಂಡಿದ್ದೀನಿ ನೋಡಿ. ಈ ಥರ ಈ ಥರದ್ದೇ full red colour saree, silver ಸ್ವಲ್ಪ ಡಾಟ್ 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 ಇದೆ, ಸೇಮ್ ಇದೇ ಪ್ಯಾಟರ್ನ್ ಬಂದಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಖತ್ ಸಾಫ್ಟಾಗಿದೆ ಈ saaree ನೋಡಿ, ತುಂಬ ಸಾಫ್ಟಾಗಿದೆ ಸೀರೆ. ಸೊ ಇದಕ್ಕೆ ತೌಸಂಡ್ ಫೈವ್ ಹಂಡ್ರೆಡ್ ರೇಟ್ ಇದೆ, ನಮಗೆ ಸೆವೆನ್ ಫಿಫ್ಟಿ ಕೊಟ್ಟಿದ್ದಾರೆ ಇದನ್ನು ನೋಡಿ. ಈ ಥರ ಪಾರ್ಟಿ ವೇರಿಗೂ ಆಗುತ್ತೆ ಅಥವಾ ಮದುವೆ ಫಂಕ್ಷನ್ಗಳಿಗೂ ತುಂಬ ರಿಚಾಗಿ ಕಾಣಿಸುತ್ತೆ. ನಾನಾಗೆ ಫಸ್ಟ್ ಟೈಮ್ ಒಂದು saaree ಅಂತ ತೊಗೊಂಡಿರೋದು ಇದು, ತುಂಬ ಚೆನ್ನಾಗಿದೆ. ನೆಕ್ಸ್ಟು ಇನ್ನೊಂದು saaree ತೊಗೊಂಡಿದ್ದೀನಿ ನೋಡಿ, ಸಖತ್ತಾಗಿದೆ ಈ saaree ಮಾತ್ರ. ಗೋಲ್ಡನ್ ಜರಿ ಇದೆ ಇದು, ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ ನೋಡಿ. ಈ ಥರ ಇದೆ, ತುಂಬ ಚೆನ್ನಾಗಿದೆ ನೋಡಿ saaree. ಕಾಪರ್ ಬಾರ್ಡ್ರ್ ಇದು, ಕಾಪರ್ ಬಾರ್ಡ್ರ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ನೋಡಿದ ತಕ್ಷಣ ಇಷ್ಟ ಆಯಿತು ಈ saaree ಕೂಡ ನೋಡಿ. ಇದು ಬ್ಲೌಸ್ ಪೀಸು, ಇದು ಬ್ಲೌಸ್ ಪೀಸು ತುಂಬ ಚೆನ್ನಾಗಿದೆ.
ಸೊ ಎರಡು ಸಾರಿ ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ತೊಗೊಳ್ಳೇಬೇಕು ಅಂತಲ್ಲ, ಒಂದು ಸಲ ವಿಸಿಟ್ ಕೊಡಿ. ಸೊ ನೀವು ಏನು ತೊಗೊಳ್ಳಲ್ಲ ಅಂದ್ರೂ ತೊಗೋತೀರ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒಂದು ಪ್ಲಾಜಾ ತೊಗೊಂಡಿದ್ದೀನಿ ಡೈಲಿ ವೇರ್ಗೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಕಾಟನ್ನು ತುಂಬ ಚೆನ್ನಾಗಿದೆ. ಸಾಫ್ಟ್ ಮಟಿ ಮಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೋಡಿ, ತುಂಬ ಚೆನ್ನಾಗಿದೆ. ಯಾವ್ಯಾವ ಸೈಜ್ ಬೇಕೋ ಅದೆಲ್ಲ ಇತ್ತು. ಒಂಥರ ಹಬ್ಬದ ಬಟ್ಟೆದೇ ಜಾತ್ರೆಯನ್ನು ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಾಮೆಂಟ್, ಶೇರ್ ಮಾಡಿ. Thank you.